ಹೇಳಿ. ಶೇಖರ್ ಶೇಖರ್ ನಾಯಕ್.
ಹಾ, ನಮಸ್ತೆ ಸರ್.
ನಮಸ್ತೆ ಸರ್, ಹೇಳಿ.
ಹಾ, ಇದು ನನ್ಗೆ ಪೈಲ್ಸ್ ಪ್ರಾಬ್ಲಮ್ ಉಂಟು. ನಾನು ಅದು ಡಾರ್ಕ್ ಬ್ಲೂ ಹಾಕ್ತಾ ಇದ್ದೇನೆ sir.
S S S.
Three four months ಆಯ್ತು.
ಹ್ಮ್
ಮತ್ತೆ ಇಲ್ಲಿಗೆ ಡಾರ್ಕ್ ಬ್ಲೂ ಹಾಕ್ತಾ ಇ- ಗುಳ್ಳೆ ತರ ಬರ್ತಾ ಇದೆ, ಅದು ಕಡಿಮೆ ಆಗ್ತಾ ಇಲ್ಲ sir.
ಹ್ಮ್ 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 Dark blue colour ಹಾಕಿ ರೈಟ್ ಹ್ಯಾಂಡ್ ಲಿಟಲ್ ಫಿಂಗರ್ಗೆ ಡಾರ್ಕ್ ಬ್ಲೂ ಕಲರ್ ಹಾಕಿದ್ದೀರಾ?
ಡಾರ್ಕ್ ಬ್ಲೂ ಮತ್ತೆ ಇಲ್ಲಿಗೆ ಡಾರ್ಕ್ ಬ್ಲೂ ಹಾಕ್ತಾ ಇದ್ದೀನಿ.
ಹಾ ಹಾ ಹಾ, ಸರಿ.
ಮತ್ತೆ
ಆ pistula ಹೊರಗಡೆ ಬಂದಿದೆ.
ಹೌದು, ಮೋಷನ್ ಫ್ರೀ ಆಗಿ ಆಗ್ತಾ ಇಲ್ಲ. ಒಂದ್ಸಲ ಸ್ವಲ್ಪ ಆಗತ್ತೆ, ಮತ್ತೆ ಇನ್ ಪುನಃ ಹೋಗ್ಬೇಕಾಗತ್ತೆ ಅಷ್ಟ ಹಾಗೆ.
ವರ್ಕ್ ಏನ್ ಮಾಡ್ತಾ ಇದ್ದೀರಾ?
ಟೈಲರಿಂಗ್ ಮಾಡ್ತೀನಿ ಸರ್.
ಹಾ, ಟೇಲರಿಂಗ್ ಇಂದಾನೆ ಬರೋದು. ಯಾಕಂದ್ರೆ ಸಾಕಷ್ಟು ಸಲ ಕೂತ್ಕೊಂತೀರಾ ನೀವು.
ನಾನಿವತ್ತು ನಿಮ್ಮ ಬೆಳಿಗ್ಗೆ ಕ್ಲಾಸ್ ಅಂಗಡಿಯಲ್ಲಿ ನೋಡಿ ಸರ್. ಬೆಳಿಗ್ಗೆ ಕ್ಲಾಸ್ ಅಂಗಡಿಯಲ್ಲಿ ನೋಡ್ಕೊಂಡು ಸ್ಟಿಚ್ ಮಾಡ್ತಾ ನೋಡ್ತಾ ಇದ್ದೆ ಸರ್.
ಓಕೆ.
ಅಂಗಡಿಯಲ್ಲಿ ಬೇರೆ ಬೇಕರಿ ಸಹ ಉಂಟು ಸರ್. ಬೇಕರಿ ಐಟಮ್ ಕೊಡ್ತಾ ನಿಮ್ ಕ್ಲಾಸ್ ನೋಡ್ತಾ ಇದ್ದೆ ಸರ್. ಹ್ಮ್.
ಕೇಳಿ ಕೇಳಿ ಮಾಡಿ.
ನಾನು ಅಕ್ಯುಪ್ರೆಷರ್ ಅಕ್ಯುಪ್ರೆಷರ್ ಮತ್ತೆ ಸೀಡ್ ಥೆರಪಿ ಮೊನ್ನೆ ಕ್ಲಾಸ್ ಅಲ್ಲಿ ಇದ್ದೆ ಸರ್. Color therapy ಆಯ್ತು. ಈಗ ಇದು ಕಲಿತಾ ಇದ್ದೀನಿ ಸರ್, ಅಕ್ಯುಪ್ರೆಷರ್. ಸುಮಾರು ಜನ ಇದ್ದಾರೆ, ಒಂದು ಟೆನ್ ಒಂದು ಹತ್ತು ಹದಿನೈದು ಜನ ಬರ್ತಾರೆ ಸರ್ ಇದಕ್ಕೆ ಕಲರ್ಸಿಗೆ.
ಕಲೀರಿ.
ಕಲರ್ಸ್ ಕೊಡ್ತಾ ಇದ್ದೇನೆ, ಕಡಿಮೆ ಆಗ್ತಾ ಇದೆ, ಆದ್ರೆ ನನ್ಗೆ ಕಡಿಮೆ ಆಗ್ತಾ ಇಲ್ಲ. ನೀ ಪೈನಿಗೆ,
ಬಟ್ಟೆ ಬಟ್ಟೆ. S S
back pain, knee pain ಅದೆಲ್ಲ ತುಂಬಾ ಜನ ಕಡಿಮೆ ಆಗಿದೆ ಸರ್. ತುಂಬಾ ಖುಷಿ ಆಗ್ತಾ ಇದೆ, ಕೊಡ್ತಾ ಇದ್ದೇನೆ, ಆದ್ರೆ ನನ್ಗೆ ಸಾಲ ಮಾಡ್ಕೊಳ್ಳಿಕ್ಕೆ ನನ್ಗೆ ಆಗ್ತಾ ಇಲ್ಲ.
ಎಸ್. ಆ, ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ pistula ಆಗೋದು ನೀವು ಯಾವಾಗ್ಲೂ ಕುಂತಲ್ಲೇ ವರ್ಕ್ ಮಾಡ್ತೀರಲ್ವಾ.
ಹ.
ನನ್ನ ಹತ್ರ ಇಬ್ರು ಜನ ಬರ್ತಾರೆ pistula ಫಿಜರು pailes ಇಂದ. ಒಬ್ರು ಪೊಲೀಸ್ ಡಿಪಾರ್ಟ್ಮೆಂಟ್, ಇನ್ನೊಬ್ರು ಕೂತು ಕೆಲಸ ಮಾಡ್ತಾರಲ್ವಾ, ಹೆಣ್ಮಕ್ಳಾಗಿರ್ಲಿ ಗಂಡ್ ಮಕ್ಳಾಗಿರ್ಲಿ. ಸಿಟ್ಟಿಂಗ್ ಅಲ್ಲಿ ವರ್ಕ್ ಮಾಡೋರು ಇಬ್ರು ಬರ್ತಾರೆ.
ಹ್ಮ್.
ಇವ್ರಿಬ್ರೇನೆ ಜಾಸ್ತಿ ಬರೋದು. ನೀವ್ ಏನ್ ಮಾಡ್ಬೇಕು, ಆ pistula ಸ್ಪಿಂಟರ್ ನಾವು ಹೊರಗಡೆ ಬಂದಿದೆ ಅಂದ್ರೆ ಈ ಕಲರ್ ಹಾಕೋದ್ರ ಜೊತೆಗೆ ಬರಿಗಾಲಲ್ಲಿ ವಾಕಿಂಗ್ ಹೋಗಿ ಎರಡು ಕಿಲೋಮೀಟರ್ ಮೂರ್ ಕಿಲೋಮೀಟರ್.
ಹ್ಮ್.
ನೀವು ವಾಕಿಂಗ್ ಹೋದಾಗ ಏನಾಗುತ್ತೆ, ಸ್ಪ್ಲೀನ್ ಎನರ್ಜಿ ಇಂಬ್ಯಾಲೆನ್ಸ್ ಅನ್ನ ಟ್ರೀಟ್ ಆಗ್ಬಿಟ್ಟು ಆ ಸ್ಪ್ಲೀನ್ ಎನರ್ಜಿಯಲ್ಲಿ ಶಕ್ತಿ ಬಂತು ಅಂದ್ರೆ ಆ ಹೊರಗಡೆ ಬಂದಿರುವ ಮಾಂಸ ಒಳಗಡೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ನಾನು ಬೆಳಿಗ್ಗೆ ಮತ್ತು ಸಂಜೆ ವಾಕಿಂಗ್ ಮಾಡುದು, ಎರಡು ಕಿಲೋಮೀಟರ್ ವಾಕ್ ಮಾಡ್ತೀನಿ ಸರ್.
ಇನ್ನೂ ಸಾಕಾಗಲ್ಲ ನಿಮ್ಗೆ, ನೀವು ಸಾಕಷ್ಟು ಕೂತ್ಕೊಂತೀರಲ್ವಾ, ಹಾಗಾಗಿ ವಾಕಿಂಗ್ ಮಾಡಿ. pistula ಇರೋರೆಲ್ಲರೂ ಬೆಸ್ಟ್ ಆಗಿ ವರ್ಕ್ ಆಗುತ್ತೆ. ಅದ್ರ ಜೊತೆಗೆ right hand ring finger third ಜಾಯಿಂಟ್ಗೆ yellow colour ಹಾಕಿ, ಡಾರ್ಕ್ ಬ್ಲೂ ಕಲರ್ ಹಾಕ್ತೀರಾ. ಅದ್ರ ಜೊತೆಗೆ ಆ ನರು ಹೊರಗಡೆ ಬಂದಿದೆ ಅಂದ್ರೆ right hand ring finger third ಜಾಯಿಂಟ್ಗೆ yellow colour ಹಾಕಿ. ಆ pistula ಸ್ಪಿಂಟರ್ ನ ಹೊರಗಡೆ ಬಂದಿರೋದು, pistula ಹೊರಗಡೆ ಬಂದಿರೋದು, ಮಾಂಸ ಹೊರಗಡೆ ಬಂದಿರೋದು, ಅಥವಾ ಅರ್ನಿಯದಿಂದ ಹೊರಗಡೆ ಬಂದಿದ್ರು ಕೂಡ ಅರ್ನಿಯನು ಹೊರಗಡೆ ಬರುತ್ತೆ ಮಾಂಸ, ಅದನ್ನು ಕೂಡ ವಾಸಿ ಆಗುತ್ತೆ. ಸರಿನಾ?